ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಅರ್ಧ ಕಪ್ ರವೆ ಇತ್ತಂದರೆ 10 ನಿಮಿಷದಲ್ಲಿ ಚಕ್ಕಲಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಹಿಟ್ಟು ಕಲಸುವಂಥ ಪಾತ್ರೆ ತೊಗೋಬೇಕು ಮೊದಲಿಗೆ. ನಂತರ ಅರ್ಧ ಕಪ್ನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ ನೋಡಿ. ಚಿರೋಟಿ ರವೆ ಇಲ್ಲ ಅಂತಂದರೆ ಬಾಂಬೆ ರವೆನ ಸ್ವಲ್ಪ ನಾವು ಮಿಕ್ಸಿಗೆ ಹಾಕಿಬಿಟ್ಟು ನುಣ್ಣಗೆ ಪೌಡ್ರ್ ಮಾಡಿಬಿಟ್ಟು ಅರ್ಧ ಕಪ್ನಷ್ಟು ತೊಗೋಬೋದು. ಇದಕ್ಕೆ ಬಿಸಿನೀರು ಕಾಯೋಕ್ಕಿಡೋಣ. ಇಲ್ಲಿ ಅರ್ಧ ಕಪ್ನಷ್ಟು ರವೆಗೆ 1 ಕಪ್ನಷ್ಟು ನೀರು ಹಾಕಿದರೆ ಸರಿ ಹೋಗುತ್ತೆ. ಜಾಸ್ತಿ ನೀರನ್ನು ಹಾಕಬೇಡಿ, ಸರಿಯಾದ ಅಳತೆಯಲ್ಲಿ ಮಾಡಿ ಚೆನ್ನಾಗಿರುತ್ತೆ. ಇವಾಗ ಬಿಸಿನೀರು ಕೂಡ ಕಾಯಕ್ಕಿಟ್ಟಿದ್ದೀನಿ ನೋಡಿ. ಬಿಸಿನೀರು ಚೆನ್ನಾಗಿ ಕಾದಿದ್ದವು. ಕಾದ್ಮೇಲೆ ರವೆ ಜೊತೆ ಇದನ್ನು ಚೆನ್ನಾಗಿ ನಾವು ಬಿಸಿನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇದಕ್ಕೆ 3 ಸ್ಪೂನ್ನಷ್ಟು ನಾನು ತುಪ್ಪವನ್ನು ಹಾಕ್ತಾಯಿದ್ದೀನಿ. 3 ಸ್ಪೂನಷ್ಟು ಹಾಕಿದರೆ ಸರಿ ಹೋಗುತ್ತೆ, ಜಾಸ್ತಿ ಕೂಡ ಏನು ಹಾಕಬೇಡಿ. ತುಪ್ಪ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. 1 ಸ್ಪೂನ್ ಹಾಕುವಾಗ ವಿಡಿಯೋ ಸ್ಕಿಪ್ ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. 5 ನಿಮಿಷ ಆದಮೇಲೆ ತೋರಿಸ್ತೀನಿ. ಆ ಬಿಸಿನೀರಲ್ಲಿ ಹಾಕೋದ್ರಿಂದ ರವೆ ತುಂಬ ಚೆನ್ನಾಗಿ ಅರಳಿದೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಅರ್ಧ ಕಪ್ನಷ್ಟು ರವೆಗೆ 1 ಕಪ್ನಷ್ಟು ಅಕ್ಕಿ ಹಿಟ್ಟು ಹಾಕಿದರೆ ಸರಿ ಹೋಗುತ್ತೆ. ಅರ್ಧ ಸ್ಪೂನಷ್ಟು ಅಜ್ವಾನ ಹಾಕ್ತಾಯಿದ್ದೀನಿ. ಇದನ್ನು ಅಂಗೈಯಲ್ಲಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾವು ತಿಕ್ಕಿ ಹಾಕೋದ್ರಿಂದ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಕೋದ್ರಿಂದ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೀವು 1 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೋಬೋದು. 2 ಸ್ಪೂನಷ್ಟು ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಕಪ್ಪು ಎಳ್ಳು ಕೂಡ ಹಾಕಿ ಮಾಡಿ. ಚಿಟಿಕೆಯಷ್ಟು ಅರಿಶಿನ ಪುಡಿ, ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್, ಖಾರ ಎಷ್ಟು ಬೇಕೋ ನೋಡಿಬಿಟ್ಟು ಅಚ್ಚ ಖಾರದ ಪುಡಿ ಹಾಕಿ. ಇದು ಖಾರ ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ನಾನು 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಅರ್ಧ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಇದನ್ನು ನಾವು ನೀರು ಹಾಕದೆ ಚೆನ್ನಾಗಿ ನಾವು ಕಲಿಸ್ಬಿಟ್ಟು ತಗೊಳ್ಳೋಣ. ನಾವು ರವೆದಲ್ಲಿ ಮೊದಲೇ 1 ಕಪ್ನಷ್ಟು ನೀರು ಹಾಕಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ. ಅದರಲ್ಲೇ ನಾವು ಚೆನ್ನಾಗಿ ಮಿದ್ದಿ ಮಿದ್ದಿ ಕಲಿಸ್ಕೊಂಡ್ರೆ ಚಕ್ಕಲಿ ಹಿಟ್ಟು ತುಂಬ ಚೆನ್ನಾಗಿ ರೆಡಿಯಾಗುತ್ತೆ ನೋಡಿ. ಈ ಹದದಲ್ಲಿ ಇರಬೇಕು, ತುಂಬ ಸಾಫ್ಟಾಗೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ ನೋಡಿ. ಅರ್ಧ ಕಪ್ ರವೆಗೆ 1 ಕಪ್ನಷ್ಟು ಅಕ್ಕಿ ಹಿಟ್ಟು, 1 ಕಪ್ನಷ್ಟು ನೀರು ಹಾಕಿದರೆ ಚಕ್ಕಲಿ ಹಿಟ್ಟು ರೆಡಿ ಆಗುತ್ತೆ ನೋಡಿ. ಇವಾಗ ಚಕ್ಕಲಿ ಮನೆ ಎಷ್ಟು ಹಿಡಿಯುತ್ತೆ ನೋಡಿ ಹಿಟ್ಟು, ಆ ಹಿಟ್ಟು ಅಷ್ಟು ತೊಗೊಂಡ್ಬಿಟ್ಟು ನಾವು ಉಳ್ಳೆಗಳನ್ನಾಗಿ ಮಾಡ್ಕೊಳ್ಳೋಣ. ಮೊದಲಿಗೆ ಸ್ವಲ್ಪ ಚಕ್ಕಲಿ ಮನೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಳ್ಳಿ, ಒಳಗಡೆ ಹಿಟ್ಟು ಹತ್ಕೊಂಡ್ಬಿಡುತ್ತೆ. ನಂತರ ಚಕ್ಕಲಿ ಬಿಲ್ಲೆಗೂ ಕೂಡ ಸ್ವಲ್ಪ ಎಣ್ಣೆ ಹಚ್ಚಿ, ಇಲ್ಲತ್ತಂದರೆ ಹಿಟ್ಟೆಲ್ಲ ಹಾಗೆ ಕುತ್ಕೊಳ್ಳುತ್ತೆ. ಇವಾಗ ಇಲ್ಲಿ ಚಕ್ಕಲಿ ಹಾಕೋದಕ್ಕೆ ಎಣ್ಣೆ ಕವರ್ ತೊಗೊಂಡಿದ್ದೀನಿ ನೋಡಿ, ಅಡುಗೆ ಎಣ್ಣೆ ಕವರು. ಅದ್ರ ಮೇಲೆ ನಾವು ಈ ಥರ ಚಕ್ಕಲಿನ ಹಾಕೋದ್ರಿಂದ ನಾವು ಹಾಕಬೇಕಾದ್ರೆ ಈಸಿಯಾಗಿ ಹಾಳಿಂದ ತೆಗಿಬೋದು. ಇಲ್ಲತ್ತಂದರೆ ಹಾಳಿಗೆಲ್ಲ ಅಂಟ್ಕೊಂಡು ಬಿಡುತ್ತೆ ನೋಡಿ. ಇಲ್ಲತ್ತಂದರೆ ನೀವು ಪ್ಲೇಟು ಅಥವಾ ಮರದಲ್ಲಿ ಈ ಥರ ನೀವು ಚಕ್ಕಲಿನ ಹಾಕಿ ಎಣ್ಣೆಯಲ್ಲಿ ಕರಿಬೋದು. ನೀವೇನಾದರೂ ಫಸ್ಟ್ ಟೈಮ್ ಏನಾದರೂ ಚಕ್ಕಲಿನ ಮಾಡ್ತಾಯಿದ್ರೆ ಈ ವಿಧಾನದಲ್ಲಿ ಮಾಡಿ ಪರ್ಫೆಕ್ಟಾಗಿ ನೀವು ಚಕ್ಕಲಿನ ಮಾಡ್ಬೋದು.
ನೀರಿನ ಅಳತೆ ಕೂಡ ನಾನು ತೋರಿಸಿದ್ದೀನಿ. ಹದವಾಗಿ ಕೂಡ ಚಕ್ಕಲಿ ಬರ್ತಾವು. ತಿನ್ನಬೇಕಾದ್ರೆ ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗ್ಬಿಡ್ತಾವೆ ನೋಡಿ, ಅಷ್ಟೊಂದು ಚೆನ್ನಾಗಿರ್ತಾವೆ. ಒಮ್ಮೆ ಮಾಡೋದು ಮಾತ್ರ ಮರಿಬೇಡ್ರಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿರಿ. ಇವಾಗ ನೋಡಿ ಇಲ್ಲಿ ಚಕ್ಕಲಿ ಬಿಟ್ಟಾಗಿದೆ. ಎಣ್ಣೆನೂ ಕೂಡ ನಾನು ಕಾಯಕ್ಕಿಟ್ಟಿದ್ದೆ ನೋಡಿ, ಎಣ್ಣೆನೂ ಕೂಡ ಕಾದಿದೆ. ನಿಧಾನವಾಗಿ ಇಲ್ಲಿ ಒಂದೊಂದಾಗಿ ಬಿಡ್ತಾ ಬನ್ನಿ. ಎಣ್ಣೆ ಪಾತ್ರೆ ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ಬಿಡಿ. ಇವಾಗ ಗುಳ್ಳೆಗಳೆಲ್ಲ ಹೆಂಗೆ ಜಾಸ್ತಿ ಇದಾವೆ ನೋಡಿ. ಚೆನ್ನಾಗಿ ಕರೆದಿದ್ರೆ ಈ ಥರ ಗುಳ್ಳೆಗಳು ಕಡಿಮೆ ಆಗ್ತಾವೆ ನೋಡಿ. ಆವಾಗ ನಾವು ಚಕ್ಲಿನ ಹೊಳ್ಳಿಸಿ ಹಾಕಿಬಿಟ್ಟು ಕರಿಯೋಣ ಇನ್ನೊಂದು ಸರಿ. ತುಂಬ ಅಂದರೆ ತುಂಬ ಈಸಿಯಾಗಿ ನೀವು ಫಸ್ಟ್ ಟೈಮ್ ಏನಾದರೂ ಮಾಡ್ತಾಯಿದ್ರೆ ಸುಲಭವಾಗಿ ಈ ಮೆಜರ್ಮೆಂಟಲ್ಲಿ ನೀವು ಚಕ್ಲಿ ಮಾಡಿ ತುಂಬ ಚೆನ್ನಾಗಿರ್ತವೆ ನೋಡಿ. ಇವಾಗ ಗುಳ್ಳೆಗಳು ತುಂಬ ಕಡಿಮೆ ಆಗಿದ್ದಾವೆ. ಇವಾಗ ಚಕ್ಲಿ ಕೂಡ ರೆಡಿಯಾಗಿದೆ, ನೋಡ್ಬೋದು ನೀವು. ಕಲರು ಕೂಡ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನಾನು ಮತ್ತೊಂದಿಷ್ಟು ಹಾಕಿ ಚಕ್ಲಿನ ಕರೆದ್ಬಿಟ್ಟು ತೋರಿಸ್ತೀನಿ ನೋಡಿ. ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂದ್ಕೋತೀನಿ. ನಾನು ಮತ್ತೊಂದು ಈಸಿ ಆ್ಯಂಡ್ ಟೇಸ್ಟಿ ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರಿ.